ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಮಾಲಾಧಾರಿಗಳಿಗೆ ಒಂದು ವಿಶೇಷ ಸೂಚನೆ ಏನಂದರೆ, ಇದೊಂದು ಕೂಪನ್ ಮಾಡಿದ್ದಾರೆ ದೊಡ್ಡ ಪಾದ ಮಾಡೋರಿಗೆ. ಏನಪ್ಪ ಅಂದರೆ, ಈ ಕೂಪನ್ ತೊಗೊಂಡು ದೊಡ್ಡ ಪಾದ ಮಾಡಿದರೆ ಸೆಂಟ್ರಲ್ಲಿ ಮತ್ತು ಕೊನೆಯಲ್ಲಿ 3 ಸಿಕ್ಕಾನ ಹಾಕ್ತಾರೆ. ಈ ಸಿಕ್ಕಾನ ಹಾಕ್ಕೊಂಡ್ರೆ ಎರ್ಮೆಲೆಯಿಂದ ಸ್ಟಾರ್ಟ್ ಆಗತ್ತೆ, ಕೊನೆವರೆಗೂ ಎಕ್ಸಿಟ್ ತನಕನೂ 3 ಸಿಕ್ಕ ಹಾಕ್ತಾರೆ. ಈ ಸಿಕ್ಕ ಹಾಕ್ಕೊಂಡು ಬಂದರೆ ಮಾತ್ರ ಎಲ್ಲರಿಗೂ ಡೈರೆಕ್ಟ್ವಾಗಿ ಫ್ರೀ ದರ್ಶನ ಇರುತ್ತೆ, ಡೈರೆಕ್ಟಾಗಿ ಮೆಟ್ಟಲಿಗೆ ದರ್ಶನ ಇರುತ್ತೆ. ಈ ಕಾರ್ಡ್ನ ಪಡೆದುಕೊಳ್ಳಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಮತ್ತು ಈ ಕಾರ್ಡ್ ನಿಮಗೆ ಎಲ್ಲಿ ಸಿಗತ್ತೆ ಅಂತ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇನೆ. ಯಾವ ಬೆಟ್ಟದಲ್ಲಿ ಸಿಗತ್ತೆ, ಕರಿಮಲೆ ಬೆಟ್ಟದಲ್ಲ ಅಥವಾ ಎಲ್ಲಿ ಸಿಗತ್ತೆ ಅಂತ ಹೇಳಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ಈ ಲಾಭವನ್ನು ಎಲ್ಲ ಮಾಲಾಧಾರಿಗಳು ಪಡೆದುಕೊಳ್ಳಿ.
ಸ್ವಾಮಿ ಶರಣು, ಸ್ವಾಮಿ ಶರಣಮಯ್ಯಪ್ಪ. ನೋಡ್ರಿ, ಇವತ್ತು ದೊಡ್ಡಪಾದ ಹೊಂಟೇವ್ ನಾವು.
ಮತ್ತೆ ಏನು ಕಾಣಿಸೋಣ ಮತ್ತೆ?
ಕಾಣಿಸ್ತೀರಿ?
ಹಾಂ, ತಾವು ಬಂದ್ರೆ ಮುಗಿತಾವ.
ಬರ್ಲಿ. ಏ ಬರ್ರಿ ಮತ್ತೆ, ಗಪ್ನ ಮುಂದೆ ಹೋಗ್ಕಂತ ತಾವ ಕಾಣ್ತೀರಿ ನೋಡ್ರಿ. ದೊಡ್ಡಪಾದ ಮಾಡತ್ತೇವ್ರಿ. ಸ್ವಾಮಿ ಶರಣು, ಸ್ವಾಮಿ ಶರಣಮಯ್ಯಪ್ಪ.
ಎರ್ಮೇಲೆಗೆ ಬರೋದು ಲೇಟ್ ಆಯಿತು. ಬಣ್ಣ ಆಡಿ ಎಲ್ಲ ಜಾಗ ಬಿಡಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತು ರೀ.
ವಿಠಲ್ ಮತ್ತೆ
ಅದರ ಸಲುವಾಗಿ ಇವಾಗಲೇ 6 ಗಂಟೆ ಆಗ್ಯದ ಪೋಣೆ.
ಒಬ್ಬ ಮತ್ತೆ ಬರ್ರಿ ಕಡಿ.
ಇವಾಗೆಲ್ಲೇ ಇಲ್ಲೇ ನಡ್ಬರ್ಕ್ ಲಾಕ್ ಆಗಂಗೆ ಕಾಣ್ತೀವಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಫಾರೆಸ್ಟ್ದಾಗ ಹೋಗುನು, ಬರ್ರಿ ಮಕ್ಕಳು. ಹಾಂ ನೋಡ್ರಿ, ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಬಿಟ್ಟರೆ.
ಹಿಂಗೆ ಉಣುತ್ತೇನು?
ಟೈಮ್ ಎಟಾಗೈತೆ ಮತ್ತೆ ಈಗ? ಇನ್ನೂ ಬೆಳಕಾಗಿಲ್ಲ, 6 ಆಗೈತೆ. 6:10. ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಹರಿಹರ ಸುತನೇ, ಅಂಬಾ ಸುತನೇ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ. ಬೆಳಗಿನ ಮುಂಜಾನೆ. ಅನಿಲ್ ಸ್ವಾಮಿ, ಎಲ್ ಸ್ವಾಮಿ?
ಅಯ್ಯಪ್ಪ ಶರಣಮಯ್ಯಪ್ಪ, ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಶರಣು, ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ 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 ಅಯ್ಯಪ್ಪ
ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣು ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ನಿನ್ನ ಎಗಿರಿಗೆ ಕಾಪಾಡಪ್ಪ
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ
ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತಿಂದಕ ತೋಂ ತೋಂ
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಸ್ವಾಮಿಯೇ ಅಯ್ಯಪ್ಪ
ಸ್ವಾಮಿ
ಬರ್ರಿ
ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಕಾಪಾಡಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ.
ರಾಮಪ್ಪ ಪ ಪ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ದೊಡ್ಡಪಾದ ಸ್ವಾಮಿಯೇ ಅಯ್ಯಪ್ಪ. ಹಾ ಕೊಡ್ತಾನ್ರಲ್ಲ. ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಇದು ಬಂದ್ಬಿಟ್ಟು ಅಳದಾರಿ. ಅಳದ ಒಳಗೆ ಜಳಕ ಮಾಡಿದ್ರೆ ಪಾವನ ಆಗ್ತದಂತ. ಇಲ್ಲಿ ಅಳದ ಒಳಗೆ ಜಳಕ ಮಾಡಬೇಕು. ಒಂದು ಸಲ ಮುಳುಗಿ ಒಂದು ಕಲ್ಲು ತಗೋಬೇಕು. ಕಲ್ಲು ತೊಗೊಂಡ ಅಲ್ಲಿ ಮೈಸಿ ಗುಡ್ಡ ಏರಬೇಕು. ಮೈಸಿ ಗುಡ್ಡ ಏರಿದ ಮೇಲೆ ಆ ಮೈಸಿ ಗುಡ್ಡದಾಗ ಇಲ್ಲಿ ತೊಗೊಂಡಂಥ ಒಂದು ಕಲ್ಲ, ಆ ಕಲ್ಲನ್ನ ಅಲ್ಲಿ ಹೋಗಿ ಒಗಿಬೇಕು. ಬರ್ರಿ ತೋರಿಸ್ತೀನಿ ನೋಡೋಣ. ಜಳಕವ ಮಾಡುತ್ತ ಉದ್ಧಾರ ದೇವು ನಿನ್ನಿಂದ. ಏ ಗುಮ್ಮೈತ್ ಮತ್ತೆ ಅಲ್ಲಿ ಸೊಂಟದ ಮಠ ಐತೆ. ಅಳದ ಅಲ್ಲಿ ಜಳಕವ ಮಾಡುತ್ತ.
ಸ್ವಾಮಿ ಶರಣು ಅಯ್ಯಪ್ಪ. ಜಳಕ ಆಯಿತು ಬಿಡುನ್ರಿನ ಜಾಗ ಇಲ್ಲಿಂದ ಮೈಸಿ ಗುಡ್ಡ ಏರೋನು, ಕಲ್ಲು ತೊಗೊಂಡು ಅಲ್ಲಿ ಹೋಗಿನೂ ಬರ್ರಿ.
ಅಯ್ಯಪ್ಪ ಶರಣಮಯ್ಯಪ್ಪ.
ನೋಡ್ರಿ ಅಯ್ಯಪ್ಪ ಹೆಂಗೈತ್ರಿ ಕರಿಮಲೆ ಗುಡ್ಡ. ಅದಕ್ಕೆ ನಮ್ಮ ಪರಿಟವ್ರು ಆಡಾಡ್ಯಾರಲ್ಲ, ನಮಗೂ ಅದು ಗೊತ್ತಿದ್ದಿಲ್ಲ ಅದರ ಅರ್ಥ. ಈ ದೊಡ್ಡ ಪಾದ ಅನ್ನೋದೇನು ಮಾಡಿದೇವಲ್ಲ ಅವಾಗಿನ ಹಿಡ್ಕೊಂಡು ಗೊತ್ತಾಯ್ತು ನಮಗೂ, ಕಲ್ಲು ಮುಳ್ಳು ತುಳಿದು ಬಂದೆ ಅಂತೇಳಿ. ನೋಡ್ರಿ ಗುಡ್ಡ ಅಂದರೆ ಹೆಂಗಿರುತ್ತೆ. ದೊಡ್ಡ ಪಾದ ಮಾಡಿದರೆ ಶ್ರೇಷ್ಠವಾದ ಭಕ್ತಿ. ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳಲ್ಲಿ ಕೇಳ್ಕೊಳ್ಳೋದೊಂದೇ, ಎಲ್ಲರೂ ದೊಡ್ಡ ಪಾದ ಮಾಡಿ ಆ ಅಯ್ಯಪ್ಪನಿಗೆ ಭಕ್ತಿಯನ್ನು ಸಲ್ಲಿಸಿ ಅಂತ ಹೇಳ್ತೀನಿ.
ಶರಣಮಪ್ಪ ಬಂದೇವಪ್ಪ ಸ್ವಾಮಿ ಶರಣು ಅಯ್ಯಪ್ಪ ಶರಣು. ನೋಡಿ ಸ್ವಾಮಿ, ಎರ್ಮೆಲೆಯಲ್ಲಿ ಅಲ್ಲಿ ಜಳಕ ಮಾಡುವಾಗ ಮುಳುಗಿ ಕಲ್ಲು ತಗೊಂಡು ಇದೆ ನೋಡಿ ಮಹಿಷಿ ಬೆಟ್ಟ. ನೋಡಿ ಮಹಿಷಿ ಬೆಟ್ಟ. ಹಾಯ್, ಎರ್ಮೆಲೆಯಲ್ಲಿರುವ ಕಲ್ಲನ್ನು ತಂದು ಇಲ್ಲಿ ಹೋಗಿದ್ದಾರೆ. ನೋಡಿ ಗುಡ್ಡ ಎಷ್ಟು ದೊಡ್ಡದಾಗಿದೆ. ಹೋದ ವರ್ಷ ಇಷ್ಟು ಇದ್ದಿದ್ದಿಲ್ಲ ರೀ, ಅಲ್ಲಿಗಿತ್ತ. ನೋಡಿ ಅಲ್ಲಿರುವ ಕಲ್ಲನ್ನು ತಂದು ಮಹಿಷಿ ಒಳಗೆ ಹಾಕಬೇಕು.
ಮೈಸಿ ಕಲ್ಲು ಹೋಗಿದೆವು, ಇನ್ನು ಮುಂದೆ ಹೋಗ್ತೀವಿ ಪಾದಯಾತ್ರೆ ಮಾಡ್ಕೊಂಡ.
ನೋಡಿ ಮಹಿಷಿ ಬೆಟ್ಟ ಹೆಂಗಾಗ್ಯದ
ಹಿಂದಿನ ತಗೊಳತ್ತಿಲ್ಲ.
ನೋಡಿ. ಇವರೆಲ್ಲ ನಮ್ಮ ಊರಿನವರು. ನೋಡಿ ನೋಡಿ ಇಲ್ಲಿ ಬಂದು ಮಹಿಷಿ ಕಲ್ಲು ಹೋಗಿದ್ದೇವೆ. ಮತ್ತೆ ಮುಂದೆ ಹೋಗ್ತೇವೆ ಬರ್ರಿ. ಮತ್ತೆ ಮುಂದೆ ಏನೈತಿ ತೋರಿಸ್ತೀನಿ ನೋಡಿ. ಎಲ್ಲಿತ್ತು ಮಹಿಷಿ ಗುಡ್ಡ, ಎಷ್ಟು ದೊಡ್ಡದಾಗೈತೆ ಅಂದ್ರೆ ಎಲ್ಲ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿಗಳು ಅಲ್ಲಿಂದ ಕಲ್ಲು ತಂದು ಇಲ್ಲಿ ಒಗಿತಾರೆ. ನೋಡಿ ಇಲ್ಲಿ ಕಲ್ಲುಗಳ ರಾಶಿ ರಾಶಿ ಬಿದ್ದೈತೆ. ನೋಡಿ ಕಲ್ಲುಗಳ ರಾಶಿ ರಾಶಿ ಬಿದ್ದೈತೆ. ಓಕೆ ಸ್ವಾಮಿ ಶರಣಮಯ್ಯಪ್ಪ. ಮತ್ತೆ ಮುಂದೆ ಇನ್ನು ಇಲ್ಲಿಂದ ಪಂಪ ಇರೋದು 16 ಕಿಲೋಮೀಟ್ರ. ಬನ್ನಿ ಪಂಪಕ್ಕೆ ಹೋಗ್ಬಿಡ್ದ ಏನೇನು ಹೋಗ್ತದ ಎಲ್ಲ ತೋರಿಸ್ತಾನು, ನೋಡೋಣ ಬರ್ರಿ ಏನಿದೆ ಅಂತ. ಸ್ವಾಮಿ ಶರಣು, ಸ್ವಾಮಿ ಶರಣಮಯ್ಯಪ್ಪ. ನೋಡಿ ಇವೆಲ್ಲ ಮಹಿಷಿ ಬೆಟ್ಟದಾಗ ಇವೆಲ್ಲ ಭಕ್ತರಿಗೆ ಏನಾದರೂ ಅನ್ನ ಸಂತರ್ಪಣೆ ಅಥವಾ ಏನಾದರೂ ಯಾವ ಫ್ರೀ ಇಲ್ಲ, ಎಲ್ಲ ದುಡ್ಡು ಕೊಟ್ಟು ತಿನ್ನಬೇಕು. ಅದು ಮತ್ತು 1 to double rate. ಒಂದು ನೀರಿನ ಬಾಟ್ಲಿ ತೊಗೋಬೇಕಾದ್ರೂ 20 ರೂಪಾಯಿ ಇದ್ದಿದ್ದು 50 ರೂಪಾಯಿ ಐತಿ ಇಲ್ಲಿ. ನೋಡಿ ನೀವು ಬರುವಾಗ ಅಲ್ಲೇ ಕೆಳಗೆ ತೊಗೊಂಬಂದ್ಬಿಡ್ರಿ. ಓಕೆ ಮುಗೀತು ಮಹಿಷಿ ಬೆಟ್ಟ.
ಇಲ್ಲಿ ಗೇಟ್ ಹಾಕಿದ್ದಾರೆ, ಇಲ್ಲಿ ಕ್ಲೋಸ್ ಆಗುತ್ತೆ 6 ಗಂಟೆಗೆ.
6 ಗಂಟೆಗೆ ಬಂದು ಇಲ್ಲಿ ಇನ್ನು ಮುಂದೆ ಇಲ್ಲಿಂದ ಈ ಕಡೆ ಕಾಡೈತಿ, ಬರ್ರಿ ತೋರಿಸ್ ನೋಡಿ. ಇನ್ನು ಇಲ್ಲಿಂದ ಪಂಪ 16 ಕಿಲೋಮೀಟ್ರ್ ಐತಿ.
ಕಲ್ಲು ಮುಳ್ಳು ತುಳ್ಕೊತ ಹಂಗೆ ಹೋಗ್ಬೇಕು.
ಕರಿಮಲ.
ಶರಣಮಯ್ಯಪ್ಪ.
ಜ್ವಾಳ ನೋಡ ಜ್ವಾಳ ಬಿತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಮ್ಯಾಳ ನೋಡ.
ಜ್ವಾಳ ನೋಡ ಜ್ವಾಳ ಬಿತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಮ್ಯಾಳ ನೋಡ.
ಜ್ವಾಳ ನೋಡ ಜ್ವಾಳ ಬಿತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಮ್ಯಾಳ ನೋಡ.
ಜ್ವಾಳ ನೋಡ ಜ್ವಾಳ ಬಿತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಮ್ಯಾಳ ನೋಡ.
ಗುಡ್ಡ ನೋಡ ಗುಡ್ಡ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ.
ಗುಡ್ಡ ನೋಡ ಗುಡ್ಡ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ.
ಗುಡ್ಡ ನೋಡ ಗುಡ್ಡ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ.
ಗುಡ್ಡ ನೋಡ ಗುಡ್ಡ ಹತ್ತಿ ನೋಡ ನಮ್ಮ
ಶೇಂಗಾ ನೋಡ ಶೇಂಗಾ ಬಿತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಶೃಂಗಾರ ನೋಡ.
ಶೇಂಗಾ ನೋಡ ಶೇಂಗಾ ಬಿತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಶೃಂಗಾರ ನೋಡ.
ಮೆಟ್ಲ ನೋಡ ಮೆಟ್ಲ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ.
ಮೆಟ್ಲ ನೋಡ ಮೆಟ್ಲ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಜ್ಯೋತಿ ನೋಡ.
ಮೆಟ್ಲ ನೋಡ ಮೆಟ್ಲ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ.
ಮೆಟ್ಲ ನೋಡ ಮೆಟ್ಲ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಜ್ಯೋತಿ ನೋಡ.
ಗುಡ್ಡ ನೋಡ ಗುಡ್ಡ ಹತ್ತಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಜ್ಯೋತಿ ನೋಡ. ಬೆಲ್ಲ ನೋಡ ಬೆಲ್ಲದ ಪೆಂಟಿ ನೋಡ ನಮ್ಮ ಅಯ್ಯಪ್ಪ ಸ್ವಾಮಿಯ ಗಂಟಿ ನೋಡ.
ಬೆಲ್ಲ ನೋಡ ಬೆಲ್ಲದ ಪ್ಯಾಂಟಿ ನೋಡ
ನಮ್ಮ ಅಯ್ಯಪ್ಪ ಸ್ವಾಮಿಯ ಗಂಟಿ ನೋಡ.
ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ವಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ಹರಿಹರ ಸುತನೇ ಅಂಬಾ ಸುತನೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಹುಲಿಯೇರಿ ಬಂದವನೇ ಸತ್ಯ 18 ಮೆಟ್ಟಿಲ ಒಡೆಯನೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
Elephant route, elephant route. ಸ್ವಾಮಿ ಶರಣು, ಸ್ವಾಮಿ ಶರಣಮಯ್ಯಪ್ಪ.
ಒಬ್ಬರು ನಿಂದ್ರದಲ್ಲಿ
ನೋಡ್ಕೊ ಬರತ್ತ ಬಿಡ.
ಬಡಿ ಮತ್ತೆ ಇವತ್ತಿನಿಂದ ನೋಡೋಣ ಹೆಂಗ ಆಕೈತಿ.
ಸ್ವಾಮಿ
ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಮಾಲಾಧಾರಿಗಳಿಗೆ ವಿಶೇಷ ಸೂಚನೆ ಏನಂದ್ರೆ, ದೊಡ್ಡಪಾದ ಮಾಡುವ ಎಲ್ಲ ಮಾಲಾಧಾರಿಗಳಿಗೆ ಒಂದು ವಿಶೇಷವಾದ ಕಾರ್ಡ್ ಕೊಟ್ರ.
ಅಯ್ಯಪ್ಪ
ಈ ಕಾರ್ಡ್ ಏನಪ್ಪ ಅಂದ್ರೆ ಡೈರೆಕ್ಟ್ ದರ್ಶನ. ಈ ಕಾರ್ಡ್ನ ಸೆಂಟ್ರ್ ಒಳಗೆ ಕರಿಮೇಲೆ ದಾಟನ ಕೊಡ್ತಾರೆ. ಈ ಕಾರ್ಡಕ್ಕೆ 3 ತವದಲ್ಲಿ ಸಿಕ್ಕ ಹಾಕ್ಸ್ಕೊಂಡು ಇದನ್ನು ಬರಬೇಕು. ಆವಾಗ ನಿಮ್ಗೆ ಡೈರೆಕ್ಟ್ ದರ್ಶನ ಇರ್ತದೆ, ಡೈರೆಕ್ಟಾಗಿ ಮೆಟ್ಟಲಿಗೆ ಕಳಿಸ್ತಾರೆ. ಕಾರ್ಡ್ನ ಯೂಸ್ ಮಾಡ್ಕೊಳ್ಳಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಕೊನೆಗೂ ಪಂಪಾಗಿ ಬಂದ್ವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಬನ್ನಿ ಪಂಪದಲ್ಲಿ ಸ್ನಾನ ಮಾಡೋಣ, ಆಮೇಲೆ ಅಲ್ಲಿಂದ ಪೂಜೆ ಮಾಡಿಕೊಂಡು ಶಬರಿಮಲೆಗೆ ಹೋಗೋಣ. ಬನ್ನಿ ತೋರಿಸ್ತೀನಿ. ಪಂಪದಲ್ಲಿ ಸ್ನಾನ ಮಾಡಿದರೆ ದೊಡ್ಡಪಾದದಲ್ಲಿ ನಡ್ಕೊಂಡು ಬಂದಿರೋದೆಲ್ಲ 7 ಗುಡ್ಡ ಏರಿ 7 ಗುಡ್ಡ ಇಳ್ದಿರೋದೆಲ್ಲ ನೋವೆಲ್ಲ ಮಾಯವಾಗತ್ತೆ. ಇವಾಗ ಕಾಲುಗಳು ತುಂಬ ನೋವಾಗ್ತಾಯಿದೆ. ಪಂಪದಲ್ಲಿ ಸ್ನಾನ ಮಾಡಿದರೆ ಎಲ್ಲ ಕ್ಲಿಯರ್ ಆಗುತ್ತೆ. ಇನ್ನು ಪಂಪಾಯಿಂದ ಶಬರಿಮಲೆಗೆ ಬರೀ ಇರೋದು 12 ಕಿಲೋಮೀಟ್ರ್. ಬನ್ನಿ ಶಬರಿಮಲೆ ನಾಳೆ ತೋರಿಸ್ತೀನಿ. ಇವಾಗ ಪಂಪಾದಲ್ಲಿ ಸ್ನಾನ ಮಾಡೋಣ.
ಶರಣಮಯ್ಯಪ್ಪ ಬನ್ನಿ. ಇದೆ ನೋಡಿ ಸ್ವಾಮಿ ಪಂಪಾ ನದಿ. ಪಂಪೆಯಲ್ಲಿ ಜಳಕ ಮಾಡಿದರೆ ಪವಿತ್ರವಾಗುತ್ತೆ ಜೀವನ. ನೋಡಿ, ಇದೇ ಪಂಪಾ ನದಿ. ನೋಡಿ, ಪಂಪಾದಲ್ಲಿ ಏನೇನೋ ಬರೆದಿದ್ದಾರೆ ನೋಡಿ. ನಿಮ್ಮ ಬಟ್ಟೆಗಳನ್ನು ಬಿಟ್ಟು ಪವಿತ್ರವಾದ ಪಂಪಾ ನದಿಯನ್ನು ಕಲುಷಿತಗೊಳಿಸಬೇಡಿ. ಇಲ್ಲಿ ಕೂಡ ಕನ್ನಡದಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲೇ ನೋಡಿ ಪವಿತ್ರವಾದ ಪಂಪಾ ನದಿ ಇದು. ನೋಡಿ, ಇದೇ ನೋಡಿ ಪವಿತ್ರವಾದ ಪಂಪಾ ನದಿ. ನೋಡಿ, ಕೇರಳದಲ್ಲಿ ಕೂಡ ನಮ್ಮ ಕನ್ನಡಿಗೆ ಎಷ್ಟು ಆದ್ಯತೆ ಕೊಟ್ಟಿದ್ದಾರೆ ಅಂತ ನೋಡಿ. ನಿಮ್ಮ ಬಟ್ಟೆಗಳನ್ನು ಬಿಟ್ಟು ಪವಿತ್ರವಾದ ಪಂಪಾ ನದಿಯನ್ನು ಕಲುಷಿತಗೊಳಿಸಬೇಡಿ ಎಂದು ಬರೆದಿದ್ದಾರೆ. ಅದೇ ಥರ ಶಬರಿಮಲೆಗೆ ಯಾರಾದರೂ ಬರುವರಾದರೆ ಯಾರೂ ಕೂಡ ಪಂಪಾ ನದಿಯಲ್ಲಿ ಅವ್ರ ಬಟ್ಟೆಯನ್ನು ಬಿಡಬೇಡಿ, ಮಾಲೆಯನ್ನು ಬಿಡಬೇಡಿ. ದಯವಿಟ್ಟು ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳಲ್ಲಿ ಕೇಳಿಕೊಳ್ಳೋದೊಂದೇ, ಯಾರೂ ಕೂಡ ಬಿಡಬೇಡಿ ಪಂಪಾ ನದಿಯಲ್ಲಿ. ನೋಡಿ ಸ್ವಾಮಿ, ಪಂಪಾದಿಂದ ಶಬರಿಮಲೆಗೆ ಹೋಗೋ ಟ್ರ್ಯಾಕ್ಟರ್ಗಳಿವು. ಇವು ಬಿಟ್ಟರೆ ಬೇರೆ ಟ್ರ್ಯಾಕ್ಟರ್ಗಳಿಲ್ಲ. ಮತ್ತು ನೋಡಿ, ಇವುಗಳೆಲ್ಲ ಏನಪ್ಪ ಅಂದರೆ ಮೇಲ್ಗಡೆ ಹೋಗೋದಕ್ಕೆ ಸ್ವಲ್ಪ ಕಾಲಲ್ಲಿ ನೋವಿರುತ್ತೆ, ನಡೆಯೋಕ್ಕಾಗಲ್ವಲ್ಲ ಅವ್ರಿಗೆ. ನೋಡಿ ಸ್ವಾಮಿ, ಇವುಗಳೆಲ್ಲ ಅವೇ. ಇವುಗಳಿಗೆ ಡೋಲಿ ಅಂತಾರೆ ನೋಡಿ ಸರ್, ಡೋಲಿ ಅಂತಾರೆ. ಹೆಂಗೆ ಹೊತ್ಕೊಂಡು ಹೋಗ್ತಾರೆ ಅಂತ ತೋರಿಸ್ತೀನಿ ಬನ್ನಿ.
ಇದೇ ನೋಡಿ ಡೋಲಿಯಲ್ಲಿ ಒಯ್ಯೋದಂದ್ರೆ, ಯಾರಿಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ ಅವ್ರಿಗೆ ಒಯ್ತಾರೆ.
ನೋಡಿ, ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇರೋ ಭಕ್ತರು ಇಲ್ಲಿ ಎಲ್ಲ ನೋಡಿ, ಇಲ್ಲೆಲ್ಲ ಹೆಂಗೆ ಹೋಗ್ತಾ ಇದ್ದಾರೆ ನೋಡಿ. ಸ್ವಾಮಿ, ಈ ಥರ ಇಲ್ಲೇ ಮಾಲೆ ತೆಗೆದು ಅಯ್ಯಪ್ಪನ ಬಟ್ಟೆನ ಬಿಟ್ಟು ಹೋಗ್ಬಿಡ್ತಾರೆ. ಈ ಥರ ಯಾರೂ ಮಾಡಬೇಡಿ ದಯವಿಟ್ಟು. ನಮ್ಮ ಪಂಪೆನ ಪವಿತ್ರವಾಗಿಟ್ಕೊಳ್ಳೋಣ. ಮತ್ತು ಇದು ಆಲ್ರೆಡಿ ಪವಿತ್ರ ಇದೆ, ಆದರೆ ನಾವೆಲ್ಲ ಹೊಲಸು ಮಾಡ್ತಾ ಇದ್ದೀವಿ. ಹೊಲಸು ಮಾಡಬೇಡಿ. ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಕೇಳ್ಕೊಳ್ಳೋದೊಂದೇ, ಯಾರಾದರೂ ಪಂಪಾಗೆ ಬಂದರೆ ತಮ್ಮ ಮಾಲೆ ಆಗಲಿ ತಮ್ಮ ಬಟ್ಟೆನಾಗಲಿ ದಯವಿಟ್ಟು ಇಲ್ಲಿ ಹೋಗಿ ಎಸಿಬೇಡಿ, ಯಾಕಂದರೆ ತುಂಬ ಹಾಳಾಗ್ತಾ ಇದೆ. ಪಂಪೆನ ಸ್ವಚ್ಛಗೊಳಿಸುವಾಗ ಇಟ್ಕೊಳ್ಳೋಣ. ಅದಕ್ಕಾಗಿ ಅಚ್ಚ ಕನ್ನಡದಲ್ಲಿ ಹಾಕಿದ್ದಾರೆ ನೋಡಿ. ಕೇರಳದಲ್ಲಿ ಕೂಡ ಕನ್ನಡ ಎಷ್ಟು ಕೊಟ್ಟಿದ್ದಾರೆ. ನಿಮ್ಮ ಬಟ್ಟೆಗಳನ್ನು ಬಿಟ್ಟು ಪವಿತ್ರವಾದ ಪಂಪಾ ನದಿಯನ್ನು ಕಲುಷಿತಗೊಳಿಸಬೇಡಿ.
ಸ್ವಾಮಿ ಶರಣು. ಸ್ನಾನ ಮಾಡಿಕೊಂಡು ಇನ್ನು ಶಬರಿಮಲೆಗೆ ಹೋಗೋಣ ಬನ್ನಿ.
ನೋಡಿ, ಅದೇ ಥರ ಮಾಡೋಣ.
ಶಬರಿಮಲೆಯಲ್ಲಿ ತೋರಿಸ್ತೀನಿ ಬನ್ನಿ. ಪವಿತ್ರ ಪಂಪೆ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಜಾಗನ ಬಿಟ್ವಿ. ನೋಡಿ ನಡೀತಾ ಇದ್ದೀವಿ. 12 ಕಿಲೋಮೀಟ್ರ್ ಹೋಗಬೇಕು, ಗುಡ್ಡವೇ ಗುಡ್ಡ.
ಸ್ವಾಮಿಯೇ
ನಡಿಬೇಕಾದ್ರೆ ಅಯ್ಯಪ್ಪನ ಶರಣು ಘೋಷ.
ರಶ್ ಅಂದರೆ ರಶ್ ನೋಡಿ. ಇಲ್ಲಿಗೆ ಬರುವಷ್ಟರಲ್ಲಿ 12 ಗಂಟೆ ಆಯಿತು. 12 ಗಂಟೆ ಆದಮೇಲೆ ಹರಿವರಾಸಂ ಸ್ಟಾರ್ಟ್ ಆಗುತ್ತೆ, ಎಲ್ಲರೂ ಮಲಗ್ತಾರೆ. ಇಲ್ಲಿಂದ ಬೆಳಗ್ಗೆ 3:30 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿಗೆ ಬಂದ್ವಿ.
ಅಯ್ಯಪ್ಪ ಶರಣಂ ಸ್ವಾಮಿ ಅಯ್ಯಪ್ಪ.
ಇವಾಗ ಎಷ್ಟಾಗಿತ್ತು ಅಂದರೆ ಇವಾಗ ಸಮಯ 3 ಗಂಟೆ 50 ನಿಮಿಷ ಆಗಿತ್ತು ನೋಡಿ. ಇನ್ನೂ ಹೋಗಬೇಕು. 12 ಗಂಟೆಗೆ ಸ್ಟಾಪ್ ಮಾಡಿದವರು ಹೊಳ್ಳಿ 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡಿ 4:30 ಗಂಟೆಗೆ ಅಯ್ಯಪ್ಪನ ಸನ್ನಿಧಾನಕ್ಕೆ ಬಂದ್ವಿ. ಇವಾಗ ಇಲ್ಲಿ ಬಂದ್ವಿ ನೋಡಿರಿ. ಇದು ಈ ಕಡೆ ಲೈನ್ ಇರೋದು, ಇವಾಗ ಆ ಕಡೆ ಲೈನ್ ಇದೆಯಲ್ವ, ಅವರು ಸಣ್ಣ ಪಾದ ಮಾಡಿದವರು. ನಾವೇನೈತಿ ಡೈರೆಕ್ಟಾಗಿ ಬಿಟ್ಟರು ನಮಗೆ, ಯಾಕೆಂದರೆ ದೊಡ್ಡ ಪಾದ ಮಾಡಿದ್ವಲ್ಲ. ನೋಡಿ ಇವಾಗ ಮೆಟ್ಲು ಏರಿ ಮೇಲೆ ಬಂದಿರೋ ದೃಶ್ಯ ಇದು. ಅಯ್ಯಪ್ಪನ ಸನ್ನಿಧಾನ ನೋಡಿ. ಮೆಟ್ಲಲ್ಲಿ ಬಿಡ್ತಾ ಇಲ್ಲ ವಿಡಿಯೋ ಮಾಡೋದಕ್ಕೆ, ಆದರೂ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ರಶ್ ಆಗಿದೆ ನೋಡಿ, ಫುಲ್ಲು ರಶ್ಶು. ಎಲ್ಲೂ ಕೂಡ ಯಾರಿಗೂ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಆದರೂ ಕೂಡ ಮಾಡ್ಕೊಂಡಿದ್ದೀನಿ. ಕೊನೆಗೂ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ. ನೋಡಿರಿ ಹೆಂಗಿದೆ ಶಬರಿಮಲೆ. ಇವಾಗ ಅಗ್ನಿಕುಂಡ ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ. ಯಾವಾಗ್ಲೂ ತುಪ್ಪದ ಕಾಯಿ ಉರಿತಾ ಇರೋ ಕೊಂಡ ಇದು. ಇದು ಶಬರಿಮಲೆ ಗುಡಿ ಮುಂದೆನೇ ಇರೋದು ಇದು ಗುಡಿ. ಇಲ್ಲಿದೆ ನೋಡಿ ಗುಡಿ. ಇದು ನೋಡಿ ಅಗ್ನಿಕೊಂಡ ಹೆಂಗಿದೆ ನೋಡಿ, ಯಾವಾಗ್ಲೂ ಉರಿತಾ ಇರುತ್ತೆ. ಇಲ್ಲಿದೆ ನೋಡಿ ಪ್ರಸಾದ ತಗೊಳ್ಳೋಕ್ಕೆ ಪಾಳೆ ಇದು. ಇವಾಗ ದರ್ಶನ ಮಾಡಿಕೊಂಡು ಬಂದ್ವಿ. ಈ ಥರ ಟ್ಯಾಕ್ಟ್ರಿನಿಂದ ಮೇಲ್ಗಡೆ ಲೋಡ್ ಒಯ್ತಾರೆ ನೋಡ್ರಿ, ಏನಾದರೂ ಒಯ್ಬೇಕಾದ್ರೂ ನೋಡಿ. ಡೋಲಿ ಡೋಲಿ ಅಂತ ಹೇಳ್ತಿದ್ನಲ್ಲ, ಇದೇ ಥರ ನೋಡಿ ಡೋಲಿ ಅಂದರೆ ಹೋಗುವಾಗ, ಇದು ನಡ್ಕೊಂಡು ಹೋಗುವಾಗ ನೋಡಿ. ಹಂಗೋ ಹಿಂಗೋ ಮಾಡಿ ಹೊಳ್ಳಿ ದರ್ಶನ ಮಾಡಿಕೊಂಡು ಪಂಪಾಗೆ ಬಂದ್ವಿ. ಬಂದ ತಕ್ಷಣ ನೋಡಿ ಎಷ್ಟು ರಶ್ ಆಗಿದೆ ನೋಡಿ ಪಂಪಾದಲ್ಲಿ. ತುಂಬ ರಶ್ ಅಂದರೆ ರಶ್ಶು, ಎಲ್ಲಿ ನೋಡ್ತೀರಾ ನೋಡಿ. ಹೊರಗಡೆ ಬಂದ್ವಿ ಇವಾಗ. ಇವಾಗ ಹೊರಗಡೆ ಹೋಗ್ತಾ ಇದ್ವಿ ಶಿವಾಲಯ ಪಾರ್ಕ್ ಕಡೆ. ಇಲ್ಲಿ ಹೊರಗಡೆ ಬಂದ್ವಿ. ಇದೇ ನೋಡಿ ಎಂಟ್ರನ್ಸ್ ಮತ್ತು ಎಕ್ಸಿಟ್ ಇದು ಇದೆ ನೋಡಿ. ಓಕೆ, ಸ್ವಾಮಿಯೇ ಶರಣಮಯ್ಯಪ್ಪ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸ್ವಾಮಿಯೇ ಶರಣಮಯ್ಯಪ್ಪ.